ಹಲೋ ಫ್ರೆಂಡ್ಸ್, ಸೊ ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಮೀನಾ ತಿಂಡಿ ಮಾಡ್ತೇನಮ್ಮ ಅಂತ ಹೇಳಿದಾಗ ಇಲ್ಲ ಅಂತಾಳೆ. ಪೂರಿ ಸಾಗು ಏನಾದರೂ ಮಾಡ್ತೇಮ್ಮ? ಇಲ್ಲ. ಅಯ್ಯೋ ಯಾಕಮ್ಮ ಮೀನಾ ಹೀಗೆಲ್ಲ ಮಾತಾಡ್ತಾ ಇದೆಯಾ? ದೋಸೆ ಚಟ್ನಿ ಮಾಡ್ತೀಯೇನೆ? ಇಲ್ಲ. ಸರಿ ರೆಡಿ ರೆಡಿ ಇಲ್ಲ. ಹಾಗಿದ್ರೆ ಚಪಾತಿ ಒತ್ತ್ಯಾ? ಲಟ್ಸಿಲ್ಲ. ಹಾಗಿದ್ರೆ ಉಪ್ಪಿಟ್ಟೆ ಗತಿನಾ? ಪುದೀನ ಮತ್ತು ರವೆ ಇಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ. ಏನಮ್ಮ ಎಲ್ಲದಕ್ಕೂ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹೌದು ಇನ್ನು ಮುಂದೆ ನಾನು ಹೀಗೆ ಮಾತಾಡೋದು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶಾಂತಿ ಬರ್ತಾಳೆ. ಏ ಮೀನಾ ತಿಂಡಿ ರೆಡಿ ಆಯ್ತೇನೆ? ಇಲ್ಲ ಮಾಡಿಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಕೂಡ ಬರ್ತಾರೆ. ಏ ರೋಹಿಣಿ ಬಾ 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 ತಿಂಡಿ ತಿನ್ನ ಅಂತ ಹೇಳಿ ಬಂದು ನಿಂತ್ಕೋತಾರೆ. ಮೀನಮ್ಮ ಏನಮ್ಮ ಮಾಡಿದ್ಯಾ ತಿಂಡಿ? ನಾನು ಏನು ಮಾಡಿಲ್ಲ. ಅರೇ ಏನು ಮಾಡಿಲ್ಲ, ಇದ್ಯಾಕೆ? ನಾವು ಟ ಆಫೀಸಿಗೆ ಹೋಗಬೇಕು, ಅಲ್ಲಿ ನೋಡಿದ್ರೆ ಶೋರೂಮ್ ಓಪನ್ ಮಾಡಬೇಕು ಅಂತ ಹೇಳಿದಾಗ ತಿಂಡಿಗೆ ಏನೇನು ಬೇಕು ಎಲ್ಲ ರೆಡಿ ಇದೆ, ಹೊಟ್ಟೆ ಹಸ್ದವ್ರು ಬೇಕಾದವ್ರು ಮಾಡ್ಕೊಂಡು ತಿನ್ಬೋದು ಅಂತ ಹೇಳ್ಬಿಡ್ತಾಳೆ. ಆಗ ಅಯ್ಯೋ ಇವಳ ಎಷ್ಟು ಮಾತಾಡ್ತಾಳೋ, ಅಲ್ಲ ನಿನಗೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ತಿಂಡಿ ಮಾಡಬೇಕು ಅಂತ ಗೊತ್ತಾಗೋದಿಲ್ವೇನೆ ಅಂತ ಹೇಳಿ ಕೇಳ್ತಾರೆ. ಯಾಕೆ ನಾನು ಮಾಡಲ್ಲ ಅಂತ ಹೇಳಿದರೆ ನೀವೇ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ಅಲ್ಲಮ್ಮ ಮೀನಮ್ಮ ನನಗಾದರೂ ಹೇಳ್ಬೋದಲ್ವಾ ಅಂತ ಹೇಳಿ ಮನೋಜ್ ಕೇಳ್ತಾನೆ. ನಿಮಗೆ ಯಾಕೆ ನಾನು ಬಂದು ಹೇಳಬೇಕು? ನಿಮ್ಮ ಅಮ್ಮ ಇದ್ದಾರೆ, ನಿಮ್ಮ ಹೆಂಡತಿ ಇದ್ದಾರೆ, ಹೋಗಿ ಅವ್ರ ಹತ್ರ ಹೊಟ್ಟೆ ಹಸಿದ್ರೆ ಕೇಳಿ ಮಾಡಿಸ್ಕೊಂಡು ತಿನ್ನಿ, ನನಗೆ ಯಾಕೆ ಕೇಳ್ತಾ ಇದ್ದೀರಾ? ಅರೆ ನಾನು ನಿಮ್ಮ ಮನೆಯಲ್ಲಿ ತಿಂಡಿ ಅಡುಗೆ ಬೇಯಿಸಾಕೋದಕ್ಕೆ ಇರೋದು ಅಂತ ಹೇಳಿದಾಗ, ಮತ್ತೆ ನನಗೇನು ಗೌರ್ಮೆಂಟಿಂದ ಅಪಾಯಿಂಟ್ ಆಗಿದೆಯಾ ಈ ಮನೆಗೆ ಬಂದು ಅಡುಗೆ ತಿಂಡಿ ಮಾಡ್ಕೊಂಡು ಬೇಯಿಸ್ಕೊಂಡು ತಿನ್ನಿ ಅಂತ ಹೇಳಿ? ನನಗಾಗಲ್ಲ, ಬೇಕಾದ್ರೆ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಅಲ್ಲಿಂದ ಎದ್ದು ಸೋಫಾ ಮೇಲೆ ಹೋಗ್ತಾಳೆ. ನೋಡು ಹೆಂಗೆ ಮಾತಾಡ್ತಾ ಇದ್ದಾಳೆ. ಏ ಮನುಜ, ಸೂರ್ಯ ಏನೋ ಇದು, ನಿನ್ನ ಹೆಂಡ್ತಿ ಏನಾಗಿದೆಯೋ? ಏಯ್ ಗೊಗಯ್ಯ ಸುಮ್ಮನೆ ನಿಂತ್ಕೋ, ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ, ನಾನು ಕೇಳಬೇಕು ಅಂತ ಹೇಳಿ ಅಲ್ಲಿಂದ ಬರ್ತಾಳೆ. ಅಷ್ಟರಲ್ಲಿ ರವಿಶ್ರುತಿ ಕೂಡ ಬಂದುಬಿಡ್ತಾರೆ. ಏನು ತಿಂಡಿ ಇವತ್ತು ಅಂತ ಹೇಳಿದಾಗ, ತಿಂಡಿನ ಇವತ್ತವರು ಮಾಡೋದಿಲ್ವಂತೆ ಅಂತ ಹೇಳಿದಾಗ, ಓ ಪಾಪ ದಿನ ಅವರು ಅಡುಗೆ ತಿಂಡಿ ಅಂತ ಮಾಡಿ ಮಾಡಿ ಬೇಜಾರಾಗಿ ಹೋಗ್ಬಿಟ್ಟಿರುತ್ತೆ, ತುಂಬ ಬೋರ್ ಆಗುತ್ತೆ, ಅದಕ್ಕೆ ಇವತ್ತವರು ರೆಸ್ಟ್ ಮಾಡಲಿ ಬಿಡಿ, ನಾವು ಹೊರ್ಗಡೆಯಿಂದನೇ ತಿನ್ಕೊಂಡ್ರಾಗುತ್ತೆ, ಸರಿ ನಾನು ಹೊರ್ಗಡೆ ತಿಂತೀನಿ ಅಂತ ಹೇಳಿ ರವಿ ಹೋಗ್ತಾನೆ. ಹಾಗೆ ಶ್ರುತಿ ಕೂಡ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋತೀನಿ ಅಂತ ಹೋಗ್ತಾಳೆ. ಆಗ ನಿಮಗೂ ಏನಾದರೂ ಬೇಕಾಗತ್ತೆ? ಅದು ಏನೋ ಬೇಡ ಬಿಡಮ್ಮ, your loss ಅಂತ ಹೋಗ್ತಾಳೆ. ಅಮ್ಮ ನಾವು ಹೊರ್ಗಡೆನೇ ಹೋಗ್ತೀವಿ, ಇವತ್ತು ಆಫೀಸಿಗೆ ಹೋಗಬೇಕು, ಹಾಗೆ ಡೀಲರ್ಸ್ ಜೊತೆ ಎಲ್ಲ ಮಾತಾಡೋ ಮೀಟಿಂಗೂ ಇತ್ತು, ಹಾಗೆ ಹೋಗ್ಬೇಕಾ ರೋಹಿಣಿ ಬಾ ಅಂತ ಹೇಳಿ ಹೋಗ್ತಾಳೆ. ನೋಡು ನೋಡು ಪಾಪ ಮನೆ ಮಕ್ಕಳೆಲ್ಲ ಹಸ್ಕೊಂಡು ಕೆಲ್ಸಕ್ಕೆ ಹೋದರು, ಹೇಗೆ ಆಡ್ತಾಳೆ ಅಂತ ಹೇಳಿದಾಗ, ಸ್ವಲ್ಪ ಸುಮ್ಮನೆ ಇರ್ತೀಯ ಸಕ್ಕರೆ, ಏನಾಗಿದೆ ಅಂತ ನಾನು ಕೇಳ್ತೀನಿ ಅಂತ ಹೇಳಿ ಹೋಗಿ, ಏ ಮೀನಮ್ಮ ಯಾಕಮ್ಮ ಏನಾಯಿತು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹಾಂ ಏನಾಗಬೇಕು? ಅಲ್ಲ ಯಾರಾದರೂ ಏನಾದರೂ ಬೇಜಾರಾಗೋ ಥರ ಮಾತಾಡಿದ್ರ? ಯಾರು ಏನಾದರೂ ಮಾತಾಡಿದ್ರೆ ನೀವೇನು ಮಾಡ್ತೀರಾ ಬಿಡಿ ಅಂತ ಹೇಳಿದಾಗ, ಅಲ್ಲಮ್ಮ ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ, ನೀನು ಇದ್ದಕ್ಕಿದ್ದಾಗೆ ಹೀಗೆಲ್ಲ ಮಾತಾಡೋದಿಲ್ವಲ್ಲ ಅಂತ ಹೇಳಿದಾಗ, ಹೌದು ಇದ್ದಕ್ಕಿದ್ದಾಗೆ ಮಾತಾಡೋದಿಲ್ಲ ಅಂತ ಹೇಳಿದಾಗ, ಏನಾದರೂ ಆಯ್ತಾ ಹೇಳೆ ಅಂತ ಹೇಳಿದಾಗ, ನೀವು ಮಾಡಿದ್ರಲ್ಲ ಅದಕ್ಕೆ ಮನೆಯವರೆಲ್ಲರೂ ಬಹುಮಾನ ಕೊಟ್ಟರು, ಈ ಮನೆಯಲ್ಲಿ ನಾನು ಅಡುಗೆ ತಿಂಡಿ ಬೇಯಿಸ್ಕೊಂಡಿರೋದಕ್ಕಿರೋಳ, ಯಾಕೆ ನಾನು ಸತ್ತೋದ್ರೆ ನೀವೇನು ಬೇಯಿಸ್ಕೊಂಡು ತಿನ್ನಲ್ವಾ ಅಂತ ಅಂದ್ಬಿಡ್ತಾಳೆ. ಮೀನಾ ಇದೇನಮ್ಮ ಹಿಂಗೆ ಮಾತಾಡ್ತೀಯಾ ಅಂತ ಹೇಳಿದಾಗ, ಅಲ್ಲ ರೀ ನೀವು ನಿಮ್ಮ ಫ್ರೆಂಡ್ ಬಂದಾಗ ಏನಂತ ಹೇಳಿದ್ರಿ ಅಂತ ಹೇಳಿದಾಗ, ನಮ್ಮ ಅಣ್ಣ ಮದುವೆ ಆಗಬೇಕಿದ್ರೆ ಅವನು ಓಡೋದಂತ ನನಗೆ ತಂದು ಗಂಟು ಹಾಕಿದ್ರು, ಅನುಭವಿಸ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಅಂದ್ರಿ ತಾನೆ. ಯಾಕ್ರಿ ಹೆಣ್ಮಕ್ಳಿಗೆ ಸೊಂಟ ಮುರಿದೋದ್ರೂ ಕುತ್ಕೊಂಡು ನಿಂತ್ಕೊಂಡು ಮಾಡಿ ಬೇಯಿಸಾಕ್ಬಿಡ್ತಾರೆ, ಆದರೆ ಸ್ವಾಭಿಮಾನಕ್ಕೆ ಅಡ್ಡ ಬಂತು ಅಂತಂದರೆ ಏನೂ ಮಾಡ್ಕೊಡೋದಿಲ್ಲ, ಹೀಗೆ ಆಗೋದು, ಅವ್ರು ಯಾವತ್ತೂ ಸ್ವಾಭಿಮಾನನ ಬಿಟ್ಟು ಬದುಕೋದಿಲ್ಲ ಅಂತ ಹೇಳಿದಾಗ, ಏ ಮೀನಮ್ಮ ನಿನಗೆ ಗೊತ್ತಲ್ವಾ ನಾನು ಹೇಗೆ ಅಂತ ಹೇಳಿ, ನಾನು ಬಾಯಲ್ಲಿದ್ದದನ್ನು ಹಾಗೆ ಮಾತಾಡೋದು ಕಣೆ, ಹಿಂದೊಂದು ಮುಂದೊಂದು ಮಾತಾಡೋದಿಲ್ಲ. ಇಲ್ಲಿದ್ದಾರೆ ಜನಗಳು ಸೈಡಿಗೆ ಹೋಗಿ ಮಾತಾಡೋಣ ಅಂತ ಅನ್ನೋದಿಲ್ಲ ಕಣೆ, ಮನಸ್ಸಲ್ಲಿದ್ದದನ್ನ ಹಾಗೆ ಒದ್ರುಬಿಟ್ಟೆ. ಅದು ಅಲ್ಲದೆ ನಾನು ಬೈದಿದ್ದು ನಿನಗಲ್ಲ, ಆ ಮನೋಜ ಪೆಂಗಿಂಗೆ ಅಂತ ಹೇಳಿದಾಗ, ನೀವು ಅವ್ರಿಗೆ ಬೈದಿರ್ಬೋದು, ಆದರೆ ಮನೆಯವರೆಲ್ಲ ಸೇರಿಕೊಂಡು ನಿನ್ನ ಯೋಗ್ಯತೆ ಏನು, ನಿನ್ನ ಗಂಡನ ದೃಷ್ಟಿನಲ್ಲಿ ನೀನು ಏನಾಗಿದ್ದೀಯ ಅಂತ ತುಂಬ ಚೆನ್ನಾಗಿ ಕಾಣಿಸ್ತು ಅಂತ ಹೇಳಿ ನಗಾಡ್ಕೊಂಡು ಆಡ್ತಿದ್ರು ಗೊತ್ತಾ ಅಂತ ಹೇಳಿದಾಗ, ಅವತ್ತು ಆ್ಯನಿವರ್ಸರಿ ದಿನ ನೀನು ನನ್ನ ಲೈಫಲ್ಲಿ ಹೇಗೆ ಅನ್ನೋದು ಏನು ಅನ್ನೋದನ್ನ ಹೇಳಿದ್ದೀನಲ್ಲಮ್ಮ ಅಂತ ಹೇಳಿದಾಗ, ನಾಲ್ಕು ಜನಗಳ ಮುಂದೆ ಹೆಂಡ್ತಿ ನಾವು ಹೊಗಳಲಿಲ್ಲ ಅಂದರೂ ಪರವಾಗಿಲ್ಲ ರೀ, ಅವಮಾನ ಆಗೋ ಥರ ಮಾತಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಹೌದೌದು, ಅವಳು ಕರ್ಗ ಅಲ್ವಾ, ಹೊತ್ಕೊಂಡು ಮೆರೆಸ್ತಾ ಇರು, ನಿನ್ನ ಸ್ವಾಭಿಮಾನಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನೀನೇ ನಿನ್ನ ಗಂಡಂಗೆ ಮಾಡಿಸಿ ಬೇಯಿಸಿ ತಿನ್ನು, ನಮಗೆ ಉಪವಾಸನೇ ಗತಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ನೋಡು ಮೀನಾ, ನಾನು ಆ ಥರ ಎಲ್ಲ ಮಾತಾಡಿಲ್ಲ, ಯಾರಿಗೆ ಯಾವಾಗ ಹೇಗೆ ಉತ್ತರ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅಷ್ಟರಲ್ಲಿ ಫೋನ್ ಬರುತ್ತೆ, ಮೀನಾ ಬಂದು ರಿಸೀವ್ ಮಾಡ್ತಾಳೆ. ಹಲೋ ಮೀನಾ, ತಿಂಡಿ ಆಯ್ತೇನಮ್ಮ? ಆಗಿಲ್ಲ, ಮಾಡಿಲ್ಲ ಅಮ್ಮ, ನಾನು ತುಂಬ ಬ್ಯುಸಿಯಾಗಿದ್ದೀನಿ, ಆಮೇಲೆ ಮಾಡ್ತೀನಿ. ಏ ಏ ಮೀನಾ ಮೀನಾ ಯಾಕಮ್ಮ ಏನಾಯಿತು, ಗಂಡ ಹೆಂಡತಿ ಜಗಳನ? ಹೌದೌದು, ಬಲವಂತಕ್ಕೆ ಕಟ್ಟಿದಿರಲ್ಲ, ಜಗಳ ಆಡದೆ ಇನ್ನೇನಾಗುತ್ತೆ ಅದೇ ಅಂತ ಹೇಳಿ ಕಟ್ ಮಾಡಿಬಿಡ್ತಾಳೆ. ಆಗ ಅಲ್ಲಿಗೆ ಕನಕ ಬಂದು, ಅಮ್ಮ ಅಕ್ಕನ ಜೊತೆ ಮಾತಾಡಾಯ್ತಾ? ಏ ಅವಳು ಯಾಕೋ ಕೋಪದಲ್ಲಿತ್ತು ಕಣೆ ಧ್ವನಿ, ತುಂಬ ಬೇಜಾರಾಗೋ ಥರ ಮಾತಾಡ್ಬಿಟ್ಲು, ಏನಾಯ್ತೋ ಏನೋ ಅಂತ ಹೇಳಿದಾಗ, ಅಮ್ಮ ಅವರಿಬ್ಬರು ಹಾಗೆ ಅಲ್ವಾ, ಅದೇನು ಹೊಸ್ತಾ, ಆಮೇಲೆ ಸರಿ ಹೋಗ್ತಾಳೆ ಬಿಡು ಮಾತಾಡೋಣ ಅಂತ ಹೇಳಿದಾಗ, ಹೌದೌದು ಅಂತ ಗಂಡನ ಕಟ್ಕೊಂಡಿರೋದಕ್ಕೆ ದಿನ ಅನುಭವಿಸ್ಬೇಕು ನಮ್ಮ ಅಕ್ಕ ಅಂತ ಹೇಳ್ತಾಳೆ. ಏ ಮಂಜು ಯಾಕೋ ಹಾಗೆಲ್ಲ ಮಾತಾಡ್ತೀಯಾ ಅಂತ ಹೇಳಿದಾಗ, ಇನ್ನೇ ಮಾತಾಡಬೇಕಾಗುತ್ತೆ, ಆ ಮನೆಯಲ್ಲಿ ನಮ್ಮ ಅಕ್ಕಂಗೆ ತೊಂದರೆ ಕೊಡೋಕ್ಕಿರೋದು ಆ ಯಮ್ಮ, ಅಂದರೆ ಅವ್ರ ಅತ್ತೆ ಮತ್ತು ಈ ವಯ್ಯ ಅಷ್ಟೇ. ಆ ಯಮ್ಮ ಮಾತಾಡೋದು ನಮ್ಮ ಅಕ್ಕಂಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಆದರೆ ಇವನು ಕುಡಿಯೋದಕ್ಕೆ ದುಡ್ಡಿಲ್ಲ ಅಂತ ಬಂದು ಎಲ್ಲಿ ಎಗ್ರಾಡಿ ಹೊಡಿತಾನೋ ಏನೋ ಯಾರಿಗೆ ಗೊತ್ತು ಅಂತ ಹೇಳಿದಾಗ, ಮಂಜು ಹಾಗೆಲ್ಲ ಮಾತಾಡಿದ್ರೆ ಕಪಾಳು ಕೊಟ್ಬಿಡ್ತೀನಿ, ಯಾಕೋ ಹಾಗೆಲ್ಲ ಮಾತಾಡ್ತೀಯಾ, ಅಳಿಯಂದ್ರ ಬಗ್ಗೆ ನಿಂಗೆ ಗೊತ್ತಿಲ್ವೇನೋ ಅಂತ ಹೇಳಿ ಹೇಳ್ಬಿಡ್ತಾರೆ. ಹೌದೌದು, ಅವ್ನು ಬಾರಿ ದೊಡ್ಡ ಕರ್ಗ ನೋಡು, ಒತ್ಕೊಂಡು ಮೆರೆಸ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ನೋಡಮ್ಮ ಹೇಗೆ ಮಾತಾಡ್ತಾನೆ ಅಂತ ಹೇಳಿದಾಗ, ಅಯ್ಯೋ ಏನು ಮಾಡೋದೆ, ನಂಗೆ ಒಂಥರ ಯೋಚನೆ ಆಗ್ತಾಯಿದೆ, ಹಾಗೆಲ್ಲ ಏನೂ ಆಗಲ್ಲ, ಅಕ್ಕನೇ ಫೋನ್ ಮಾಡ್ತಾಳೆ, ಅವಾಗ ಏನಾಯಿತು ಅಂತ ವಿಚಾರಿಸಿದ್ರಾಯ್ತು ಬಿಡಮ್ಮ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಕನಕ ಕೂಡ ಹೋಗ್ತಾಳೆ. ರೀ ನೋಡಿದ್ರೆ ರೀ ನಿಮ್ಮ ಮಕ್ಕಳು ಹೇಗೆ ಮಾತಾಡ್ತಾರೆ ಅಂತ ಹೇಳಿ, ಇದನ್ನೆಲ್ಲ ನೋಡೋದಕ್ಕಾಗದೆ ನೀವು ಹೊರಟೋದ್ರಿ, ಆದರೆ ಇದನ್ನೆಲ್ಲ ನಾನು ಹೇಗೆ ರೀ ನೋಡಿ ಸಹಿಸ್ಕೋಬೇಕು ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಸೂರ್ಯ ಅವ್ರ ಫ್ರೆಂಡ್ಸ್ ಜೊತೆ ಬಂದಿರ್ತಾನೆ. ಏ ನೀನು ಯಾಕೋ ಶೋರೂಮಿಗೆ ಬಂದಿದ್ಯಾ? ಯಾಕೆ ಕ್ಲಚ್ ಹೋಗ್ಬಿಟ್ಟಿತ್ತು ಕಣೋ, ಅದಕ್ಕೆ ಬಂದೆ. ಸೂರ್ಯ ನೀನು ಯಾಕೋ ಲೇಟು, ಒಂದು ಟ್ರಿಪ್ ಅಂತೂ ಅದೆಲ್ಲ ಮುಗಿಸ್ಕೊಂಡು ಬಂದೆ ಕಣೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಇನ್ನೊಬ್ಬ ಬಂದು, ಏ ಸೂರ್ಯ ನೀನು ಎಲ್ರಿಗೂ ಹೆಲ್ಪ್ ಮಾಡ್ತೀಯಂತಲ್ಲ, ನನಗೂ ಹೆಲ್ಪ್ ಮಾಡೋ, ಏನಾಗಬೇಕು ನಿನಗೆ ಅಂತ ಹೇಳಿದಾಗ, ಇವತ್ತು ಏನು ಅಂತ ಹೇಳಿದಾಗ, ಆ ಇವತ್ತು ವ್ಯಾಲೆಂಟೈನ್ಸ್ ಡೇ, ಪ್ರಪೋಸ್ ಮಾಡ್ತೀಯಾ? ಏ ಸುಮ್ಮನಿರೋ, ಒಂದು ಏನೋ ಬ್ಯಾಡ್ ಮೂಡಲ್ಲಿದ್ದಾನೆ ಅಂತ ಹೇಳಿದಾಗ, ಅದು ಹಾಗಲ್ಲ, ನಂಗೊಂದು ಐನೂರು ರೂಪಾಯಿ ದುಡ್ಡು ಕೊಡ್ತೀಯಾ? ಲವ್ ದುಡ್ಡಿಲ್ಲ ಕಣೋ. ಅಲ್ಲ ಒಂದು ಐನೂರು ರೂಪಾಯಿ ಬೇಡ, ಇನ್ನೂರು ರೂಪಾಯಿ ಆದರೂ ಕೊಡು ಅಂತ ಹೇಳಿದಾಗ, ಏ ದುಡ್ಡಿಲ್ಲ ಅಂತ ಹೇಳಿದ್ರೆ ಅರ್ಥ ಆಗಲ್ವೇನೋ ನಿನಗೆ ಅಂತ ಹೇಳಿ ಕಿರ್ಚಾಡ್ಬಿಡ್ತಾನೆ. ಆಗ ಲೋ ಮಗ ನಿಂಗೆ ದುಡ್ಡು ತಾನೆ ಯಾಕೋ ಅಂತ ಹೇಳಿದಾಗ, ಅದು ಬರ್ತಾ ನಮ್ಮ ಹುಡುಗಿ ಜೊತೆ ಅಂದರೆ ನಮ್ಮ ಅತ್ತೆ ಮಗಳಿದ್ದಾಳಲ್ಲಪ್ಪ ಮದುವೆ ಆಗೋಳು, ಅವಳ ಜೊತೆ ಕಿರಿಕಾಗ್ಬಿಡ್ತು ಕಣೋ, ಅದಕ್ಕೆ ಹೋಗ್ತಾ ಏನಾದರೂ ಕೊಟ್ಟು ಸಮಾಧಾನ ಮಾಡೋಣ ಅಂತ ಹೇಳಿ ಅಂತ ಹೇಳಿದಾಗ, ಏನೋ ಅವಳು ಜಗಳ ಮಾಡಿದರೆ ನೀನೇ ಸಮಾಧಾನ ಮಾಡಬೇಕಾ, ಇದ್ಯಾವ ನ್ಯಾಯ ಏನೋ ಅಂತ ಹೇಳಿದಾಗ, ಲೋ ಏನೋ ನಿನ್ನ ಪ್ರಾಬ್ಲಮ್ಮು? ಯಾಕೆ ಇವತ್ತು ಇವತ್ತಿನ ಕಾಲದಲ್ಲಿ ಇನ್ನು ಮುಂದಿನ ಕಾಲದಲ್ಲಿ ದೇವ್ರು ಬರ್ದಿರೋ ಹಣೆ ಬರನೇ ಹಂಗೆ ಕಣೋ. ದೇವರು ಯಾವಾಗಲೂ ಹುಡುಗರಿಗೆ ಸಮಾಧಾನ ಮಾಡಬೇಕು ಅನ್ನೋದನ್ನು ಬರೆದು ಬಿಟ್ಟಿದ್ದಾನೆ. ಹೆಣ್ಮಕ್ಳು ಏನೇ ತಪ್ಪು ಮಾಡಿರಲಿ ಅದೆಲ್ಲ ಗಂಡು ಮಕ್ಳ ಮೇಲೆ ಬರೋದು. ತಪ್ಪಿತಸ್ಥರಾಗಿ ನಾವು ಹೋಗಿ ಅವ್ರಿಗೇನಾದರೂ ಕೊಡಿಸಿ ಸಮಾಧಾನ ಮಾಡಬೇಕಾಗುತ್ತೆ. ಹಾಗಿದ್ರೆ ಲೈಫ್ ಮುಂದಕ್ಕೆ ಹೋಗೋದು, ಇಲ್ಲಾಂದರೆ ಹಾಗೆ ಸ್ಟ್ರಕ್ ಆಗಿಬಿಟ್ಟು ಕಟಕಟ ಅಂತ ಇರುತ್ತೆ ಅಷ್ಟೇ. ಈಗ ಏನೋ ನಿನ್ನ ಪ್ರಾಬ್ಲಮ್ಮು, ನೀನು ಅದಕ್ಕೆ ಜೊತೆ ಜಗಳ ಮಾಡಿದ್ಯಾ? ಹಾಗಲ್ಲ ಕಣೋ ಅದು ಅಂತ ಹೇಳಿದಾಗ ಅದೇನಾಯಿತು ಅಂತ ಹೇಳು, ಜಗಳ ತಪ್ಪು ಯಾರ್ದು ಅಂತ ನಾನು ಹೇಳ್ತೀನಿ ಅಂತ ಹೇಳಿದಾಗ, ಲೋ ನಮ್ಮ ಸ್ಕೂಲ್ ಫ್ರೆಂಡ್ ಬಂದಿದ್ದ ಕಣೋ, ಅವ್ರ ಅಣ್ಣನ ಮದುವೆ ಕರೆಯೋದಕ್ಕೆ ಅಂತ ಹೇಳಿ, ನಾನು ಆ ಮದುವೆ ಆಗಬೇಕಿದ್ರೆ ನೀನು ಓಡೋಗ್ಬಿಡಪ್ಪ, ಅಣ್ಣ ಎಸ್ಕೇಪ್ ಆದರೆ ನಿನ್ನ ತಲೆ ಕಟ್ತಾರೆ ಅಂತ ಅಂದ್ಬಿಟ್ಟೆ ಕಣೋ ಅದಕ್ಕೆ ಅಂತ ಹೇಳಿದಾಗ, ಲೋ ನಿನ್ನ ಬಾಯೇ ನಿನಗೆ ಶತ್ರು ಅಲ್ಲೋ, ಸುಮ್ಮನೆ ಇರೋದಕ್ಕೆ ಆಗೋದಿಲ್ವಾ ನೋಡು, ಇವಾಗ ಏನೇ ತಪ್ಪಾದರೂ ಕೂಡ ನೀನೇ ಮೀನಾ ಅತ್ತಿಗೆಗೆ ಸಮಾಧಾನ ಮಾಡಬೇಕು. ತಿಂಡಿ ತಿಂದ್ಯಾ? ಇಲ್ಲ ಮಗ, ತಿಂಡಿ ಗಿಂಡಿ ಏನು ಮಾಡಲ್ಲ ಅಂತ ಹೇಳಿ ಮುನ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಲು ಅಂತ ಹೇಳಿದಾಗ, ಸರಿ ಆಯಿತು, ನಂಗೆ ಗೊತ್ತಿರೋದು ಒಂದು ಹೋಟ್ಲಿದೆ, ಬಾಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಮಗ ಇದೇನೋ? ಹೌದು ಇದು ಅಂತ ಹೇಳಿದಾಗ, ನೀವು ಮುಂಚೆನೇ ಬಂದಿದ್ರಲ್ವ? ನಾನು ಬಂದಿಲ್ಲ, ನನ್ನ ಫ್ರೆಂಡ್ ಬಂದಿರ್ತಾನೆ, ಅವನೇ ಯಾವಾಗಲೂ ಬರ್ತಾ ಇದ್ದಿದ್ದು. ಏನು ಕೆಲಸ ಮಾಡೋದು? ನಾವು ಒಂಥರ ಪಾರ್ಥ ಸಾರಥಿಗಳಿದ್ದಂಗೆ. ಓ ನಮ್ಮಾಗೇನೆ ಕೈ ಕೆಲಸ ಅಂತ ಹೇಳಿದಾಗ, ಅಂದರೆ ನಾವು ದಿನ ಕೆಲಸ ಮಾಡ್ತೀವಿ, ಕೈ ಕೆಲಸ ಮಾಡಿಬಿಟ್ಟು ಆಮೇಲೆ ಪ್ರತಿದಿನ ಬೇರೆ ಬೇರೆ ಜನಗಳನ್ನ ನೋಡ್ತಾ ಇರ್ತೀವಿ. ನೀವು ಅವ್ರನ್ನ ತಲುಪಿಸೋ ದಾರಿಗೆ ತಲುಪಿಸ್ತೀರಾ, ನಾವು ಅವ್ರ ಹೊಟ್ಟೆಗೆ ದಾರಿ ಕೊಡ್ತೀವಿ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಓ ಹಂಗೆ, ಓ ಅಡುಗೆ ಮಾತ್ರ ಸೂಪರಾಗಿದೆ, ನೀವು ಬೆಂಡೆಕಾಯಿ ಪಲ್ಯ ಮಾಡ್ತೀರಲ್ಲ ಇವತ್ತು ಇದೆಯಾ? ಹೌದಪ್ಪ ಇದೆ, ತಗೊಳಪ್ಪ ತಿನ್ನು ಅಂತ ಹೇಳಿ ಕೊಡ್ತಾರೆ. ಓ ತುಂಬ ಚೆನ್ನಾಗಿದೆ, ಒಂದು ನನ್ನ ಹೆಂಡತಿ ಮೀನಾ ಮಾಡ್ದಂಗೆ ಮಾಡಿದ್ದೀರಾ? ಮೀನಾನೇ ಯಾರಪ್ಪ? ನನ್ನ ಹೆಂಡ್ರು ಅಂತ ಹೇಳ್ತಾರೆ. ಆಗ ಹೌದಾ ಅಂತ ಹೇಳಿದಾಗ, ಅವಳು ಹಿಂಗೇನೆ ಯಾರಾದರೂ ಆಗಿರಲಿ ಹೊಟ್ಟೆ ತುಂಬಿದ್ರು ಕೂಡ ಅವಳು ಮಾಡಿರೋ ಅಡುಗೆ ನೋಡ್ಬಿಟ್ಟು ಎರಡು ಸೇರು ಪಂಗಡಿಸ್ಕೊಬಿಡ್ತಾರೆ ಅಂತ ಹೇಳಿದಾಗ, ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಹಾಗೆ ಕಣಪ್ಪ, ಯಾರು ಮಾಡಿದ್ರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅನಿಸುತ್ತೆ ಅವಳು ಅಡುಗೆ ಮಾಡಿದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಏನಾದರೂ ಸ್ವೀಟು ಗೀಟು ಮಾಡಿದರೆ ಹೇಗೆ? ನನ್ನ ಹೆಂಡ್ತಿನೇ ಬೆಲ್ಲ ಕೊಬ್ಬರಿ ಎಲ್ಲ ಹಾಕಿ ಸ್ವೀಟ್ ಮಾಡಿದಾಳೆ ಕಣಪ್ಪ, ಬೇಕಾ ಅಂತ ಹೇಳಿದಾಗ, ಓ ಬೇಕು ಬೇಕು, ಒಂದು ಕಾಲು ಕೆ ಜಿ ಪಾರ್ಸಲ್ ಮಾಡಿಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲನೂ ತಿಂದ್ಬಿಟ್ಟು ಬಿಲ್ ಎಷ್ಟಾಯಿತು? ಐನೂರು ರೂಪಾಯಿ ಆಯಿತು ಕಣಪ್ಪ. ಐನೂರು ರೂಪಾಯಾ? ಹೌದು, ಪಾರ್ಸಲ್ ಎಲ್ಲ ಸೇರಿ ಇಬ್ಬರು ಉಂಡ್ರಲ್ಲಪ್ಪ ಅಂತ ಹೇಳಿದಾಗ, ಆಗಲಿ ಆಗಲಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಹೊರಡ್ಬೇಕಿದ್ರೆ ಏನಾದರೂ ಮದುವೆ ಫಂಕ್ಷನ್ಸು ಇತ್ತು ಅಂದರೆ ಹೇಳಪ್ಪ, ಆರ್ಡ್ರ್ ಕೊಟ್ಟರೆ ತಗೋತೀವಿ ಅಂತ ಹೇಳಿದಾಗ, ಆಗಲಿ ಆಗಲಿ ಕೊಡ್ತೀವಿ ಅಂತ ಹೇಳಿ ಹೊರಡ್ತಾನೆ. ರಂಗನಾಥ್ ಅವರು ಮದುವೆ ಮುಗಿಸ್ಕೊಂಡು ಬರ್ತಾರೆ. ಮೀನಾ ಮೀನಾ ಒಂದು ಲೋಟ ನೀರು ತಗೊಬರಮ್ಮ ಅಂತ ಹೇಳ್ತಾರೆ. ಆಗ ಅವ್ಳು ಬರೋದೇ ಇಲ್ಲ. ಇಷ್ಟೊತ್ತಾಯಿತು, ಎಲ್ಲೋಗ್ಬಿಟ್ಲು? ಬೆಳಗ್ಗೆ ಹೋದೋಳು ನೋಡಿದ್ರೆ ಲೈಟ್ ಹಾಕಿ ಕತ್ಲೆ ಆಗಿದೆ, ಇನ್ನೂ ಬಂದಿಲ್ವಲ್ಲ, ಊರು ಸುತ್ತಕ್ಕೆ ಹೋಗಿದ್ದಾಳೆ ಅನಿಸುತ್ತೆ ಅಂತ ಹೇಳಿ ಅವಳು ಕೂಡ ಈಚೆ ಕಡೆ ಬರ್ತಾಳೆ. ಮೀನಾ ನೀರು ತೊಗೊಂಡು ಬರಮ್ಮ. ಹೌದೌದು ತೊಗೊಂಡು ಬರ್ತಾಳೆ ನಿಮ್ಮ ಮೀನಾ. ಮೀನಾ ಮನೇಲಿ ಇದ್ರೆ ತಾನೇ ನೀರು ತಂದು ಕೊಡೋದಕ್ಕೆ. ಎಲ್ಲೋಗಿದ್ದಾಳೆ? ಹಾಂ ಎಲ್ಲೋ ಊರು ಸುತ್ತಕ್ಕೆ ಹೋಗಿದ್ದಾಳೆ, ಗಾಡಿ ಹೊರ್ಗಡೆನೇ ಇದೆಯಲ್ಲ ರೀ ಅಂತ ಹೇಳಿದಾಗ, ಅಯ್ಯೋ ಪುಷ್ಪಕ ವಿಮಾನಕ್ಕೆ ರೆಕ್ಕೆ ಕಟ್ಕೊಂಡು ಹಾರ್ಕೊಂಡು ಹೋಗಿದ್ದಾಳೆ ಅನಿಸುತ್ತೆ ಅಂತ ಹೇಳಿದಾಗ, ಏನೋ ಬಿಡೆ ಪಾಪ, ಹತ್ರದಲ್ಲೆಲ್ಲ ಹೂ ಕೊಡೋದಿರುತ್ತೆ, ಹೋಗಿರ್ತಾಳೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಕೂಡ ಬರ್ತಾನೆ. ತಗೋ ಈ ತೆಂಗಿನಕಾಯಿ ಅಂತ ಹೇಳಿ ಹೇಳ್ತಾಳೆ. ಆಗ ಇದೇನಿದು, ಈ ಒಣಚುಪ್ ತರೋದಕ್ಕೆ ಅಲ್ಲಿ ಗಂಟೆ ಹೋಗಿದ್ರಾ? ಹಾಗೆಲ್ಲ ಅನ್ಬಾರ್ದು ಕಣೆ, ಅವರವರ ಯೋಗ್ಯತೆಗೆ ತಕ್ಕಂತೆ ಕೊಡ್ತಾರೆ ಕಣೆ, ಪಾಪ ಅವ್ರವ್ರ ಕಷ್ಟ ಏನಿರುತ್ತೋ. ತಗೋ ನೀರು ಕುಡ್ದಾಗಿದ್ರೆ ಕುಡೀಲಿ, ಇದನ್ನು ತಗೊಂಡೋಗೋದು ಮರಿಬೇಡ. ಹೌದೌದು, ಇದು ಚಿನ್ನ ಚೊಂಬಿದೆ ನೋಡಿ, ಮರ್ತೋಗ್ಬಿಟ್ರೆ ಕಳ್ಳರು ಬಂದು ಹೊತ್ಕೊಂಡೋಗ್ಬಿಡ್ತಾರೆ ಅಂತ ಹೇಳಿ ಹಾಗೆ ನಿಂತಿರ್ತಾಳೆ. ಅಪ್ಪ ಏನು ಮಧ್ಯರಾತ್ರಿ ಬಂದಿದ್ದೀ ಬರ್ತೀನಿ ಅಂತ ಮಧ್ಯಾಹ್ನನೇ ಬಂದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಮದುವೆ ಮುಗೀತು ಬಂದೆ ಕಣೋ ಅಂತ ಹೇಳಿದಾಗ, ಮೀನಾ ಮೀನಾ ಅಂತ ಹೇಳಿ ಕೂಗ್ತಾಳೆ. ಆಗ ಮೀನಾ ಇಲ್ಲ ಕಣೋ. ಮೀನಾ ಇಲ್ವಾ, ಗಾಡಿ ಹೊರಗಡೆ ಇದೆಯಲ್ಲ, ನಾನು ಹಾಗೆ ಅಂದ್ಕೊಂಡೆ ಕಣೋ, ಅವಳೆಲ್ಲೋ ಇಲ್ವಂತೆ ಅಂತ ಹೇಳಿದಾಗ, ಓ ಹೌದಾ, ಫೋನ್ ಮಾಡಿ ನೋಡಪ್ಪ ಎಲ್ಲಿದ್ದಾಳೆ ಅಂತ ಹೇಳ್ತಾರೆ. ಫೋನ್ ಮಾಡ್ತಾನೆ, ಸ್ವಿಚ್ ಆಫ್ ಆಗಿರುತ್ತೆ. ಆಗ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿದೆಯಲ್ಲ ಅಂತ ಹೇಳಿದಾಗ, ಇಲ್ಲೇ ಎಲ್ಲೋ ಹೋಗಿರ್ತಾಳೆ ಬಿಡು ಅಂತ ಹೇಳಿದಾಗ, ಹೌದೌದು ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ, ಯಾಕೆ ಅಂದರೆ ಮನೆ ಕೆಲಸ ಮಾಡಿ ಬನ್ನಿ ಅಂತ ಕರಿತೀವಲ್ವಾ, ಅದಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಮೈಗಳ್ಳಿ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ರವಿಶ್ರುತಿ ಕೂಡ ಬಂದ್ಬಿಡ್ತಾರೆ. ಅತ್ತೆ ನಂಗೆ ತುಂಬ ಸುಸ್ತಾಗಿದೆ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಹೋಗ್ತಾಳೆ. ಆಯಿತು ಹೋಗಮ್ಮ ಅಂತ ಹೇಳ್ತಾರೆ. ಅದು ಸರಿ, ಎಲ್ಲಿಗೆ ಹೋಗಿರ್ಬೋದು, ಅವಳು ಫೋನ್ ಹಾಗೆಲ್ಲ ಸ್ವಿಚ್ ಆಫ್ ಮಾಡ್ಕೊಳ್ಳಲ್ವಲ್ಲ ಅಂತ ಹೇಳಿದಾಗ, ಪಾಪ ಮನೆ ಮಕ್ಕಳೆಲ್ಲ ಬಂದರು ಕೆಲಸ ಮಾಡಿಕೊಂಡು ದುಡ್ದು ಇನ್ನೇನು ಊಟ ಊಟ ಅಂತ ಬರ್ತಾರೆ, ಆದರೆ ಅಡುಗೆ ಮಾಡಿ ಬೇಸಾಕೊಳ್ಳೇ ಬಂದಿಲ್ವಲ್ಲ ಅಂತ ಹೇಳಿದಾಗ, ಅಂದರೆ ಅದಕ್ಕೆ ಮನೆಯಲ್ಲಿ ಇಲ್ವಾ, ಇಲ್ಲ ಕಣೋ ಎಲ್ಲೋ ಹೊರಗಡೆ ಹೋಗಿದ್ದಾಳೆ, ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿದೆಯಂತೆ ಅಂತ ಹೇಳಿದಾಗ, ಅದಕ್ಕೆ ಹಾಗೆಲ್ಲ ಮಾಡಲ್ವಲ್ಲ, ಹೇಳ್ದೆ ಎಲ್ಲೂ ಹೋಗೋದಿಲ್ವಲ್ಲ ಅಂತ ಹೇಳಿದಾಗ, ಹೌದೌದು ಈ ಮನೆಯಲ್ಲಿ ಅತ್ತೆ ಅನ್ನೋಳು ಒಬ್ಳಿದ್ದಾಳೆ, ಎಲ್ಲಾದರೂ ಹೋಗ್ಬೇಕಿದ್ರೆ ಹೇಳಿ ಕೇಳಿ ಹೋಗೋಣ ಅಂತ ಅನ್ನೋದೇ ಇಲ್ಲ ಅಂತ ಹೇಳಿದಾಗ, ಬಿಡೋ ಸೂರ್ಯ ಬರ್ತಾಳೆ ಬಿಡು, ಏನೋ ಫೋನ್ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿರುತ್ತೆ, ಇಂಪಾರ್ಟೆಂಟ್ ಕೆಲಸ ಅಂತ ಇತ್ತು ಅಂದರೆ ಹೋಗಿರ್ತಾಳೆ ಬರ್ತಾಳೆ ಬಿಡು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಮತ್ತೆ ಕಾಯ್ತಾನೆ ಇರ್ತಾರೆ. ಅಷ್ಟರಲ್ಲಿ ಇದೇನಿದು ಇನ್ನೂ ಬರಲಿಲ್ವಾ ಅಂತ ಹೇಳಿ ಕೇಳ್ತಾನೆ. ಆಗ ಇಲ್ಲಪ್ಪ ಇನ್ನೂ ಬರಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿಲ್ಲ ಅಂತ ಹೇಳಿದಾಗ, ಹೌದೌದು ಮಧ್ಯಾಹ್ನ ನೋಡಿದ್ರೆ ನಮಗೆ ಅಡುಗೆನೂ ಮಾಡದೆ ಹೋಗಿದ್ದಾಳೆ ಪಾಪ ಶ್ರುತಿ, ಏನೂ ನಿಮಗೆ ಹೊಟ್ಟೆ ಹಸಿಬಾರ್ದು ಅಂತ ಹೇಳಿಬಿಟ್ಟು ನನಗೆ ಅದೇನೋ ಆನ್ಲೈನಲ್ಲಿ ಮಾಡ್ಕೊಡ್ತಾರಲ್ಲ ಅದು ಅದರಲ್ಲಿ ತರಿಸ್ಕೊಟ್ಲು ಪಾಪ ಶ್ರುತಿ ಅಂತ ಹೇಳಿದಾಗ, ಅಪ್ಪ ಏನಪ್ಪ ಇದು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹೌದೌದು ಏನಪ್ಪ ಇದು ಅಂತಂದರೆ ನಿನಗೆ ಯೋಚನೆ ಮಾಡೋದಕ್ಕೆ ಬುದ್ಧಿ ಇರಬೇಕಲ್ವಾ ಅಂತ ಹೇಳಿದಾಗ, ಬೆಳಗ್ಗೆನೇ ಸಕ್ಕರೆ ಏನೇನೋ ಆಗಿದೆ, ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ಲು, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಂತ ಹೇಳಿದಾಗ, ಅಯ್ಯೋ ನಾವೇನು ಮಾಡ್ದೋ, ನಾವೇನು ಅವಳ ಮನ್ಸಿಗೆ ಬೇಜಾರದು, ಬೇಜಾರಾಗ್ಬಿಟ್ರೆ ಪರ್ ಪರವಾಗಿಲ್ವಾ, ಅವಳಿಗೆ ಬೇಜಾರಾಯಿತು ಅಂತ ಅಂದ ತಕ್ಷಣ ನಾವು ಎಲ್ಲರೂ ಉಪವಾಸ ಇರಬೇಕಾ ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯಂಗೆ ಕೋಪ ಬರ್ತಾ ಇರುತ್ತೆ, ಆದರೂ ತಡ್ಕೊಂಡಿರ್ತಾನೆ. ನೋಡು ನೋಡು ಹೆಂಗೆ ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು, ಹೆಂಡ್ತಿ ಎಲ್ಲೋಗಿದ್ದಾಳೆ ಏನೋ ಅಂತ ಗೊತ್ತಿಲ್ಲ, ಹೇಳಿನೂ ಇಲ್ಲ ಕೇಳಿನೂ ಇಲ್ಲ, ಹೋಗ್ಬಿಟ್ಟಿದ್ದಾಳೆ ಹಂಗೆ ಊರು ಸುತ್ತಕ್ಕೆ ಊರು ಸುಬ್ಬಿ ಅಂತ ಹೇಳಿ ಬೈತಾ ಇರ್ತಾಳೆ. ಸೂರ್ಯ ಬೇಜಾರು ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.